ಸಿಎಂ ಬದಲಾವಣೆ ಬೇಕಾ ಬೇಡವಾ ಸರ್?
ನೋಡ್ರಿ, ಭವಿಷ್ಯದ್ದು ನೋಡಿ ಹೇಳ್ತೀನಿ, ನಾನು ಪದೇ ಪದೇ ಮೊದಲಿಂದನೂ ಹೇಳ್ತೀನಿ, ಅಸೆಂಬ್ಲಿ ಭಾಷಣದಲ್ಲೂ ಹೇಳಿದ್ದೀನಿ. ಬಿಜೆಪಿಗೆ ಹೆಂಗೆ ಯಡಿಯೂರಪ್ಪನವರು ಅನಿವಾರ್ಯನೋ, ಜೆಡಿಎಸ್ಗೆ ಹೆಂಗೆ ದೇವೇಗೌಡರ ಕುಟುಂಬ ಅನಿವಾರ್ಯನೋ, ಹಾಗೆ ಕಾಂಗ್ರೆಸ್ಗೆ ಸಿದ್ದರಾಮಯ್ಯನವರು ಅನಿವಾರ್ಯ ಅಂತ ಹೇಳಿ ಮೊದಲಿಂದನೂ ಹೇಳಿದ್ದೀನಿ. ಇದು ಸತ್ಯ ಅಂತ ಎಲ್ಲರೂ ಕೂಡ ಒಪ್ತಾರೆ. ಅದನ್ನು ಒಂದೊಂದ್ಸರಿ ಏನು ನೋಬಡಿ is inevitable ಅಂತ ಹೇಳೋರು ಇರ್ತಾರೆ. But according to my feeling and with my vast experience, I can definitely say Siddaramaiah is most not inevitable, evitable person for the Congress party. ಅವ್ರು ಬೇಕೇ.
ಅಲ್ಲ, ನೀವು ಕ್ಯಾಬಿನೆಟ್ ಅಲ್ಲಿ ಇಲ್ಲದೆ ಇರೋದೇ ಸಿದ್ದರಾಮಯ್ಯವ್ರಿಗೆ ಒಂದು ಸ್ವಲ್ಪ ಶಕ್ತಿ ಕಡಿಮೆ ಆದಂಗೆ ಆಗಿದೆ ಸರ್.
ಅದು ನನಗೆ ಗೊತ್ತಿಲ್ಲ, ನಡೀರಪ್ಪ. ಅಯ್ಯೋ, ಎಲ್ಲರಿಗೂ ನಡೀತಾರೆ.
ಮಾದೇವಪ್ಪ ಅಂತ ನಾಯಕರೇ ಈ ವ್ಯವಸ್ಥೆಗೆ ಯಾರು ಅನಿವಾರ್ಯ ಅಲ್ಲ ಅಂತ ಹೇಳಿದ್ರೆ ಅದರ ಅರ್ಥ ಏನು ಸರ್?
ಹಾಂ,
ಸಿದ್ದರಾಮಯ್ಯನವರು ಅನಿವಾರ್ಯ ಅಲ್ಲ ಅನ್ನೋ ಥರದಲ್ಲಿ ತಾನೆ?
ಇಲ್ಲೆಲ್ಲ ಮಳೆ ಬರ್ತಾ ಇದ್ದ ಪಾಪ, ಮಳೆ ಯಾಕೆ ನಿಮ್ಮ ಕ್ಯಾಮ್ರಾಗಳು ನೆನೆಸ್ತೀರ? ನಡೀರಿ, ಒಳ್ಳೇದಾಗಲಿ ನಿಮಗೆ.
ಹಾಂ ಸರ್.
ಈಗ ಕಾಂಗ್ರೆಸ್ ಪಕ್ಷ ಮತ್ತು ಬಿಜೆಪಿನಲ್ಲೂ ಕೂಡ ಬದಲಾವಣೆಗಳಿದಾವ್ರಿ. ಅದನ್ನ ಮಾತ್ರ ಹೇಳೋದಿಲ್ಲ ನೀವು, ಬರೀ ಇವ್ರದ್ದು ಅಧಿಕಾರ ಅಧಿಕಾರ ಹಿಡ್ಕೊಂಡು.
ಅಲ್ಲ, ಅಧಿಕಾರದಲ್ಲಿ ಇರೋರ್ ಬಗ್ಗೆ ತಾನೇ ಸರ್ ಎಲ್ರಿಗೂ ಆಸಕ್ತಿ.
ಅಧಿಕಾರದಲ್ಲಿ ಇರಲಿ ಇಲ್ಲದೆ ಇರಲಿ, even opposition leader is also shadow chief minister, ಗೊತ್ತಾಯ್ತಾ?
ಹ್ಮ್ ಹ್ಮ್ ಹ್ಮ್
ಅವ್ರದ್ದು ಇಂಪಾರ್ಟೆನ್ಸ್ ಇರ್ತದೆ. ವಿರೋಧ ಪಕ್ಷದಲ್ಲೂ ಕೂಡ ಇದೆ ಮತ್ತು ನ್ಯಾಷನಲ್ ಪಾರ್ಟಿನೂ ಇದೆ.
ಹ್ಮ್
ಅದರಿಂದ ಅವ್ರ ಮಾತುಗಳನ್ನು ಕೂಡ, ಅವರ ಬೆಳವಣಿಗೆಗಳು, ಅಲ್ಲಿ ನಡೀತಕ್ಕಂಥ ಕಾರ್ಯಚಟುವಟಿಕೆಗಳ ಬಗ್ಗೆನೂ ಕೂಡ ನೀವೆಲ್ಲ ನಿಗಾ ಇಟ್ಟು ನಮ್ಗೆ ಹೇಳಿ.
ಹ್ಮ್
ಸರ್, ನಾಳೆ ಸಂಘಕ್ಕೆ ಇದು ಚಿತ್ತಾಪುರ ಸಂಘ ಸಂಬಂಧಪಟ್ಟಂಗೆ ಶಾಂತಿ ಸಭೆ ಇದೆ ಸರ್. ಅವಕಾಶ ಕೊಡಬೇಕಾ ಕೊಡಬಾರ್ದಾ ಸರ್ ನಿಮ್ಮ ಪ್ರಕಾರ?
ನೋಡಿ, ಚಿತ್ತಾಪುರಕ್ಕೆ ಸಂಬಂಧಪಟ್ಟಂಗೆ ಹೈಕೋರ್ಟ್ ನಿರ್ದೇಶನದಂತೆ ನಾಳೆ ಶಾಂತಿ ಸಭೆ ಕರೆದಿರೋದು.
ಹೌದು ಸರ್.
ಹ್ಮ್ ಸೂಚನೆ ಮೇರೆಗೆ
ಹೈಕೋರ್ಟ್ ನಿರ್ದೇಶನದ, ಹೈಕೋರ್ಟ್ ಸೂಚನೆ ಮೇರೆಗೆ ನಾಳೆ ಶಾಂತಿ ಸಭೆ ಕರೆದಿದ್ದಾರೆ. ನಾಳೆ ಶಾಂತಿ ಸಭೆಯಲ್ಲಿ ಏನೆಲ್ಲ ಬೆಳವಣಿಗೆಗಳು, ಮಾತುಕತೆ ಆಗ್ತವೆ, ಅದನ್ನು ಅಲ್ಲಿಂದ ನ್ಯಾಯಾಲಯಕ್ಕೆ ವರದಿ ಕೊಡ್ತಾರೆ. ಆನಂತರ ನ್ಯಾಯಾಲಯ ತೀರ್ಮಾನ ಮಾಡುತ್ತೆ. ಇದರಲ್ಲಿ ಯಾರದೇ ತೀರ್ಮಾನ ಹೇಳಿಕೆಗಳು ಇಲ್ಲ.
ಪ್ರಿಯಾಂಕ್ ಖರ್ಗೆ ಅವರು ಬಹಳ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದಾರಲ್ಲ ಸರ್ ಇದನ್ನ.
ಪ್ರತಿಷ್ಠೆ ಅಲ್ಲ ರೀ, ನ್ಯಾಯಾಲಯದ ಮುಂದೆ ಬಂದ ಮೇಲೆ ಯಾವ ಪ್ರತಿಷ್ಠೆ ಇರ್ತದೆ? ನ್ಯಾಯಾಲಯದ ಪ್ರತಿಷ್ಠೆ, ನ್ಯಾಯಾಲಯದ ಸೂಚನೆ ಮುಖ್ಯ ಅಷ್ಟೆ.
ಸರ್. ಈಗ ದಲಿತ್ ಸಿಎಂ ಕೂಗು ಕೂಡ ಜೋರಾಗಿದೆ. ಪರಮೇಶ್ವರ್ ಪರವಾಗಿ ಘೋಷಣೆಗಳು ಶುರುವಾಗಿದ್ದಾವೆ. ಮುನಿಯಪ್ಪ ಆಗ್ಬೇಕು ಅಂತ ಇದ್ದಾರೆ. ದಲಿತ ಸಂಘಟನೆಯವರೆಲ್ಲರೂ ಕೂಡ ಈ ಬಾರಿ ದಲಿತ್ ಸಿಎಂ ಮಾಡಿ ಅಂತೇಳಿ ಒತ್ತಾಯ ಮಾಡ್ತಾ ಇದ್ದಾರೆ ಸರ್.
ತಪ್ಪೇನಿದೆ ಅದರಲ್ಲಿ? ಒಬ್ಬರು ದಲಿತರು ಮುಖ್ಯಮಂತ್ರಿ ಆದರೆ ಏನು ತಪ್ಪಿದೆ? ಸಂತೋಷ ಪಡಬೇಕಲ್ವಾ? ಸಂತೋಷ.
ಯಾರಾಗ್ಬೇಕು ಅಂತ?
ನಿಮ್ ಪ್ರಕಾರ ಸರ್ ಮೂರು ಪ್ರಮುಖ ಹೆಸರು.
ಎಲ್ಲ ಹೈಕಮಾಂಡ್ ಯಾರಿಗೆ ಬೇಕೋ ಅವ್ರಿಗೆ ತೀರ್ಮಾನ ಮಾಡ್ತಾರೆ. ನಾನು ಹೇಳೋದು ಮೊದಲನೇದು ಸಿದ್ದರಾಮಯ್ಯನವರೇ ಇರ್ತಾರೆ ಅಂತೇಳಿ ಹೈಕಮಾಂಡ್ ಘೋಷಣೆ ಮಾಡ್ತಾರೆ ಅಂತ ನಾನು ನಿರೀಕ್ಷೆ ಮಾಡಿದ್ದೀನಿ.
ಹೈಕಮಾಂಡ್.
ಒಂದು ಪಕ್ಷ ಬದಲಾವಣೆ ಅದು ಇದು ಅಂದರೆ ಹೈಕಮಾಂಡ್ನವ್ರು ಏನು ತೀರ್ಮಾನ ಮಾಡ್ತಾರೋ ಅದು ನಡೆಯುತ್ತೆ.